ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 23. ನೀವೇನಾರ ಮುಂಚಿನ 22 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 27 ಬೇಡ್ಕೊಂಡು ನೋಡ್ಬಿಟ್ಟು ಆಮೇಲೆ ಭಾಗ 23ನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಏನು ಟಿಫನ್ ಮಾಡ್ಕೊಂಬಂದೆ ಡಾರ್ಲಿಂಗ್?
ಏ ಇವತ್ತು ಸರಿಯಾಗಿ ಟಿಫನ್ ಮಾಡ್ಲಿಲ್ಲ ಕಣೋ. ನನಗೆ ಟಿಫನ್ ಮಾಡಕ್ಕೆ ಮನ್ಸಾಗ್ಲಿಲ್ಲ. ದೊಡ್ಡರಂಗಜ್ಜಿ ಬೇರೆ ವಿಷಯ ಗೊತ್ತಾಯ್ತಲ್ಲ, ಎಲ್ಲಿ ನಮ್ಮ ಅಮ್ಮ ಹೇಳುತ್ತೋ ಏನಾಗುತ್ತೋ ಅಂತ ಭಯಕ್ಕೆ ಸರಿಯಾಗಿ ತಿಂಡಿನೇ ತಿಂದು ಬರ್ಲಿಲ್ಲ ಕಣೋ.
ಅಯ್ಯೋ ಹೇಳಿ ಬಿಡು ಬಂಗಾರ, ಯಾಕೆ ಹೆದರ್ಕೊಂತೀಯ? ಯಾವತ್ತೂ ಪ್ರೀತಿ ಮಾಡಿದ್ಮೇಲೆ ಹೆದರಬಾರ್ದು. ಇದನ್ನೆಲ್ಲ ಫೇಸ್ ಮಾಡೋ ಅಂತ ಧೈರ್ಯ ಇರಬೇಕು, ಇಲ್ಲಾಂದ್ರೆ ಪ್ರೀತಿ ಮಾಡಕ್ ಹೋಗ್ಲೇಬಾರ್ದು. ಹಿಂಗೆ ಹೆದರ್ಕೊಂಡು ಕುತ್ಕೊಂಡ್ರೆ ನಾವು ನಿಜವಾಗ್ಲೂ ಒಂದ ಕಾಲ ಮದುವೆ ಆಗಕ್ಕಾಗಲ್ಲ. ಹೇಳಿ ಹೇಳತ್ ಬಿಡು. ಯಾಕೆ ಹೆದರ್ಕೊಂತೀಯ ವಜ್ಜಿಗೆಲ್ಲವ? ನನ್ನೇನಾರು ಏನಾರು ಈ ಥರ ಬಂದು ಕೇಳಿದ್ರೆ, ನನಗೇನಾರು ಈ ಥರ ಬಂದು ಬೈದಿದ್ರೆ ನಾ ಸರ್ಯಾಗ ವಜ್ಜಿಗೆ ತಿರುಗಿಸ್ ಬೈತಿದ್ದೆ. ನೀನು ಸುಮ್ಮನೆ ಆ ವಜ್ಜಿ ಕಲೆ ಬೈಸ್ಕೊಂಡ್ ಬಂದಿದ್ದೀಯ, ನೀನ್ ಯಾಕೆ ಹೆದರ್ಕೋಬೇಕು ವಜ್ಜಿಗೆ?
ಎಲ್ಲ ಕಳ್ಳನ್ ಮಗನೇ, ನನಗೆ ತಿರ್ಗ್ಸ್ ಬೈತಿದ್ದೆ ಅಂತೀಯ, ಈಗ ಬಂದಂತೆ ಪ್ಯಾಂಟ್ ಉದ್ರಿಸ್ಬಿಡ್ತೀನಿ ಹಂಗೆ. ಅಯ್ಯೋ ನೀ ತಿಳ್ಕೊಂಡ್ರ ತರವ ಸಾಮಾನ್ಯವಾದ ಅಜ್ಜಿ ಅಲ್ಲ ಕಣೋ ಅದು, ಘಟಾನ್ ಘಟೆ ಅಜ್ಜಿ. ನಮ್ಮೂರಲ್ಲ ಅಜ್ಜಿ ಅಂದ್ರೆ ದೊಡ್ಡರಂಗಜ್ಜಿ ಅಂದ್ರೆ ಎಲ್ಲಾರು ಹೆದರ್ಕೊಂತಾರೆ. ಆ ಅಜ್ಜಿ ಹಂಗೆ ಸ್ವಲ್ಪ ಜೋರು. ಹ್ಞೂ, ನೀನು ಮಾಮೂಲಿ ಅಜ್ಜಿ ಅನ್ಕೋಬೇಡ, ಆ ಅಜ್ಜಿ ಯಾರಿಗೂ ಬಗ್ಗಲ್ಲ.
ಎಂತ ಘಟಾನ್ಘಟಿ ಹೆಜ್ಜೆ ಆದ್ರೂ ನಮ್ತಾವೆಲ್ಲ ಆಟಗಳು ನಡೆಯಲ್ಲ. ನಾ ಎಂತೆಂಥ ಹೆಜ್ಜೆರ್ನ ನೋಡಿಲ್ಲ. ಎಂತರ್ನು ಬಾಯಿ ಮುಚ್ಚಾಕ್ಬಿಡ್ತೀನಿ, ಎಂತರ್ನು ಎದುರಿಸಿ ಹಾಕ್ಬಿಡ್ತೀನಿ ನಾನು.
ಆ ಏನಲ್ಲ ಮೂಗರ್ಕ, ನನ್ನೇ ಎದುರಿಸ್ಬಿಡ್ತೀನಿ ಅಂತೀಯ, ಈಗ ಬಂದಂತೆ ಕಿತ್ ಕೈ ಕೊಟ್ಬಿಡ್ತೀನಿ ಜುಟ್ಟ. ಹ್ಮ್, ಎದುರಿಸ್ತೀಯ ಎದುರಿಸ್ತೀಯ, ಇಲ್ಲ ಹಿಂಗಂತೆ ಅಷ್ಟೇ. ಆ ಅಜ್ಜಿ ಇಲ್ಲ ಅಂತವ. ಆ ಅಜ್ಜಿ ನೋಡ್ಬಿಟ್ರೆ ನೀನೆಲ್ಲ ಉಯ್ಕೊಂಡ್ಬಿಡ್ತೀಯ. ಆ ಅಜ್ಜಿ ಒಂಥರ ಬಜಾರಿ, ಒಂಥರ ರೌಡಿ ರೌಡಿ ಅಜ್ಜಿ ಇದ್ದಂಗೆ. ಆ ಅಜ್ಜಿ ಯಾರಿಗೂ ಬಗ್ಗಲ್ಲ, ಎಂತರ್ನ ಎಂತೆಂತರ್ನ ಗ್ರಾಚಾರ ಬಿಡ್ಸೈತಿ. ಓ, ನಮ್ಮಮ್ಮಂದು ಆ ಅಜ್ಜಿಗೆ ಸದ್ರ ಕೊಟ್ಬಿಟ್ಟು ಬೇಡ. ನಮ್ಮಮ್ಮ ಆ ಅಜ್ಜಿ ಹೇಳ್ದಂಗೆ ಕುಣಿತಾಳ ಹಂಗೆ ನಮ್ಮಮ್ಮ. ಆ ಅಜ್ಜಿ ಹೇಳ್ದಂಗೆ ಯಾಕೆ ಕುಣಿಯೋಕ್ ಹೋಗ್ಬೇಕು? ಆ ಅಜ್ಜಿಗೂ ನಮ್ಮಮ್ಮಗೂ ಏನ್ ಸಂಬಂಧ? ಆ ಅಜ್ಜಿ ಮಾತು ಕಟ್ಕೊಂಡೆ ಕುಣಿಯುತ್ತೆ ನಮ್ಮಮ್ಮಂದು.
ಏಲೋ ಚಿನಾಲಿ, ನನ್ನೆಯ ಬಜಾರಿ ಅಂತೀಯ? ಹಾ, ನಿಂಗ್ ಮಾಡ್ತೀನಿ ತಡಿಯೇ, ಮಾತಾಡ್ರಿ ಮಾತಾಡ್ರಿ, ಏನ ಮಾತಾಡ್ತೀರಿ ಮಾತಾಡ್ರಿ, ಮಾಡ್ತೀನಿ ನಿಮ್ಗೆ. ಆಮೇಲೆ ನಮ್ಮಮ್ಮ ಒಜ್ಜೋದಂಗೆ ಕುಡಿಯುತ್ತೆ ಅಂತೀಯ? ಹ್ಞೂ ಕಣೆ, ನಾವಿಬ್ರು ಹಂಗೆ ಇದೀವಿ, ತಾಯಿ ಮಗಳಿದ್ದಂಗೆ ಇದೀವಿ, ಅದಕ್ಕೆ ನನ್ನ ಮಾತು ಕೇಳ್ತಾಳೆ. ಅದಕ್ಕೆ ನೀನ್ ಬಾಯಿ ಬಂದಂಗೆ ಬೈತೀನಿ ನನ್ನೇ.
ಸರಿ, ಈಗ ನಿಮ್ಮ ಅಮ್ಮ ಗೊತ್ತಾದ್ರೆ ಏನ್ ಮಾಡ್ತೀಯಾ? ನಿಮ್ಮ ಅಮ್ಮ ಗೊತ್ತಾದ್ರೆ ಏನೇ ಬೈತಾರೆ ಬಾಯಿಗೆ ಬಂದಂಗೆ, ಇಂಥ ಕೆಲಸ ಮಾಡಿದ್ಯಲ್ಲೇ ಅಂತ ಇಂಥ ಅಂತ ಬೈತಾರೆ. ಅವ್ನ್ ಬಿಟ್ಬಿಡು, ಮರ್ತ್ಬಿಡು, ಸುಮ್ಮನೆ ನಿನ್ನಟ್ಟು ಕಾಲೇಜ್ಗೆ ಹೋಗು ಬಾ, ಅವೆಲ್ಲ ಇಕ್ಕೆಬಾರ್ದು ಅಂತ ಬೈತಾರೆ. ಅವಾಗ ಏನ್ ಮಾಡ್ತೀಯಾ?
ಹ್ಞೂ ಸರಿ ಅಂತೀನಿ.
ಹಾ ಸರಿ ಅಂತೀಯ, ಹಂಗಾರೆ ನಾನು ಮರ್ತ್ಬಿಡ್ತೀಯಾ?
ಏನು ಮರ್ಯಾದ? ನೋ ವೇ, ಚಾನ್ಸೇ ಇಲ್ಲ. ಒಂದ್ಸಲ ನಿನ್ ಮನಸಾರ ಇಷ್ಟಪಟ್ಟಿದೀನಿ, ನಾನು ಕೊನೆ ಉಸಿರೋರ್ಗು ನಿನ್ ಕೈ ಬಿಡಲ್ಲ. ನಮ್ಮ ಅಮ್ಮಗೆ ಹಂಗಂತ ಹೇಳ್ತೀನಿ ಅಷ್ಟೇ. ಹ್ಞೂ ಸರಿ ಅಂತ ಮತ್ತೊಂದ್ ಇಲ್ಲಿಂದ ಗೊತ್ತಾದಾಗ ಅಲ್ಲಿ ಇಲ್ಲಿ ಮೀಟ್ ಮಾಡ್ತೀನಿ, ನಿನ್ ಜೊತೆ ಓಡಾಡ್ತೀನಿ. ಅದೇನಾರ ಅಲ್ಲಿ ತಲೆ ಮೇಲೆ ತಲೆ ಬೀಳ್ಲಿ, ನಿನ್ ಜೊತೆ ಮದ್ವೆ ಆಗೋದು.
ಎಲ್ಲ ಚಿಣಿಮಿಣಿ ಚಿಂತಾಮಣಿ, ತಲೆ ಮೇಲೆ ತಲೆ ಬೀಳಿ ನಿನ್ನೆ ಮದ್ವೆ ಆಗೋದಂತೀಯ, ಅಷ್ಟೊಂದು ಮುಂದುವರ್ದಿದೀಯ. ಆ ಈಗ ಹಿಂದ್ಗಡೆಯಿಂದ ದಡಿತಾ ಬೊಲ್ಡಿ ಇಕ್ಬಿಟ್ರೆ ತಲೆ ಮೇಲೆ ತಲೆ ಬಿದ್ಬಿಡುತ್ತಂಗೆ ಇಬ್ರದುವ.
ಅಲ್ಲ ಮುದ್ದು ಬಂಗಾರ, ಅಕಸ್ಮಾತ್ ನಿಮ್ಮ ಅಮ್ಮರೆಲ್ಲ ಬೈದ್ಬಿಟ್ಟು ನಿನ್ ಕಾಲೇಜಿಗೆ ಕಳ್ಸಿರ್ತಾನೆ, ಅಲ್ಲಿ ಇಲ್ಲಿ ಅವನ ಜೊತೆ ಸುತ್ತದಂದ್ಬಿಟ್ಟು ಈ ಫಿಲಮೆಲ್ಲ ಕೂಡ ಹಾಕ್ತಾರೆ ನೋಡಿ ಹೀರೋಯಿನ್ನ, ಹಂಗ ನಿನ್ನ ಕೂಡ ಹಾಕ್ಬಿಟ್ರೆ ಏನ್ ಮಾಡೋದು?
ನನ್ನೇನ್ ಬೆಕ್ಕಿ ಮರಿ ಮಾಡ್ಕೊಂಬಿಟ್ಟವ್ರ ಕೂಡಾಕಕ್ಕೆ? ಯಾವ್ದೇ ಕಾರಣಕ್ಕೂ ಕಾಲೇಜಿಗೆ ಬರೋದ್ ಬಿಡಲ್ಲ, ಬಂದೇ ಬರ್ತೀನಿ, ಮೀಟ್ ಮಾಡೇ ಮೀಟ್ ಮಾಡ್ತೀನಿ, ಅದೇನಾರ ಆಲಿ.
ತಾಟ್ ಕಿತ್ತಿ ಅಂತಾಳೆ, ಏನಾರ ಮಾಡಿ ಬಂದೇ ಬರ್ತಾಳಂತಿ. ಯಾಕೆ ನಿಂಗೆ ಅವ್ನ ತೊಡೆ ಮೇಲೆ ಮನುಷ್ಯನಕ್ಕ? ಥೂ, ನಿನ್ ಮಕ್ಕಷ್ಟು ಬೆಂಕಿ ಹಾಕ ನಾಚಿಕೆ ಆಗಲ್ವಾ? ಹಾ, ಅವ್ರೇ ಓಡಾಡ್ತಾರಲ್ಲ, ನಿನ್ನೆ ನೋಡ್ಕೊಂಡು ಹೋಗ್ತಾರೆ ನಿಮ್ಮನ್ನೇ. ಹಾ, ತೊಡೆ ಮೇಲೆ ಬರೀ ಮನುಷ್ಯ ಮನೆಗೆ, ತೊಡೆ ಮೇಲೆ ಬರೀ ಮಗ ಮಗ ಮನುಷ್ಯ.
ಅದೇನ್ ಮಾಡ್ತೀಯ ಮಾಡು ಚಿನ್ನು, ಹುಷಾರು ಚಿನ್ನು. ನನಗಂತೂ ಅದೇ ಭಯ ಆಗ್ತೈತೆ, ನಿಮ್ಮ ಅಮ್ಮ ಎಲ್ಲಿ ಮೊಬೈಲ್ ಕಿತ್ಕೊಂಡು ನನಗೆ ಫೋನ್ ಮಾಡ್ದಂಗೆ ಮಾಡ್ತಾರೋ, ಎಲ್ಲಿ ರೂಮಲ್ಲೇ ಕೂಡ ಹಾಕ್ತಾರೋ, ಮತ್ತೆ ಯಾವ್ದಾದ್ರು ಫಿಲಮಲ್ಲಿ ಮಾಡ್ತಾರೆ ನೋಡು, ಬೇರೆ ಹುಡ್ಗನ್ ಜೊತೆ ಮದುವೆ ಮಾಡ್ಬಿಡ್ತಾರೆ ನೋಡು ಗೊತ್ತಾಗ್ದಂಗೆ, ಹಂಗೆ ಅಲ್ಲಿ ಮಾಡ್ಬಿಡ್ತಾರಂತೋ ನನಗಂತೂ ಭಯ ಆಗ್ತೈತೆ ಕಣ ಚಿನ್ನು.
ಹಂಗೆಲ್ಲ ಮಾಡಕ್ಕೆ ಚಾನ್ಸೇ ಇಲ್ಲ ಬಿಡು, ಹೆದರ್ಕೋಬೇಡ. ಯಾಕೆಂದ್ರೆ ನನಗಿನ್ನೂ ಮದುವೆ ವಯಸ್ಸೇ ತುಂಬಿಲ್ಲ. ಹಂಗೇನಾರ ಅವ್ರು ಮಾಡಕ್ ಬಂದ್ರೆ ಅವರೇ ಎಲ್ಲ ಜೈಲ್ಗೆ ಹೋಗ್ಬೇಕಾಗುತ್ತೆ. ಹಂಗೇನಾರು ನನಗೆ ಬಲವಂತ ತಾಳಿ ಕಟ್ಟಕ್ ಬಂದ್ರೆ ನನಗದು ತಾಳಿ ಆಗಿರಲ್ಲ, ನನ್ನ ಮೇಣದ್ದಾಗಿರುತ್ತೆ, ನೆನಪಿರ್ಲಿ.
ಆಹಾ, ಬಿತ್ರಿ ಅಂತಾಳೆ. ಮದ್ವೆ ಸಾಕ್ದರೆ ಈ ನಾಡೆ ಆಟ ಆಡ್ತಾ ಇದೀಯಾ? ನಿನ್ ಮದ್ವೆ ಸಾಯ್ಬಿಟ್ರೆ ನಿನ್ನೇನ್ ಹಿಡಿದು ನಿಲ್ಸಕ್ಕಾಗಲ್ಲ.
ಚಿನ್ನು, ನೀನೇನಾರು ನಂಗೆ ಸಿಗ್ದಲೆ ಹೋದ್ರೆ ನಾನು ಗ್ಯಾರಂಟಿ ಹುಚ್ಚಿಡ್ದು ಹುಚ್ಚನ ಅಲ್ದಂಗೆ ಅಲಿತೀನಿ.
ಥೂ ಬಿಡ್ತು, ಹಂಗೆಲ್ಲ ಮಾತಾಡಬೇಡಿ, ನಂಗೆ ತುಂಬಾ ನೋವಾಗುತ್ತೆ. ಅಂತ ಪರಿಸ್ಥಿತಿ ಬಂದ್ರೆ ನಿಮ್ಗಿನ ಮೊದ್ಲು ನಾನೇ ನಗ ಬಿದ್ದು ನೆಲ್ಲಿಕಾಯಿ ಆಗ್ಬಿಡ್ತೀನಿ.
ಅಲ್ಲಲ್ಲಲ್ಲ ಕಳ್ಳೌಡಿ, ಏನ್ ಡೈಲಾಗ್ಗಳು! ಮನೇಲಿ ನೋಡ್ರೆ ಏನು ಮಾತೇ ಬರ್ದಳಂಗಿರ್ತಾಳೆ ಸೈಲೆಂಟ್ ಆಗಿ. ಇಲ್ಲಿ ನೋಡಂಗೆ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಾನೆ ಅವಳು ಅವಾಗಿಂದ.
ಚಿನ್ನು, ಒಂದು ಕಿಸ್ ಕೊಡ್ತೀಯಾ?
ಆ ಕಿಸ್ಸ ಇಲ್ಲ, ಏ ಬೇಡ ಕಣೋ, ಜನ ಎಲ್ಲ ಓಡಾಡ್ತಿದ್ದಾರೆ, ಬೇಡಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಪ್ಲೀಸ್ ಪ್ಲೀಸ್ ಚಿನ್ನು ಕೊಡು. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಗಲ್ಲಕ್ಕೆ ಬೆಲ್ಲಕ್ಕೆ ಮತ್ತೊಂದು, ಚಿನ್ನು ಕೊಡುವೆಯಾ?
ಥು, ಲೋಪರ್ ನನ್ ಮಗನೇ, ನಿನ್ ಮಖಕ್ಕೆ ಆಡ್ ಬೇರೆ ಕೇಡು.
ವಾವ್, ಎಷ್ಟ್ ಚೆನ್ನಾಗಿ ಆಡ್ತೀರಾ, ತುಂಬಾನೇ ಚೆನ್ನಾಗಿದೆ ನಿಮ್ ವಾಯ್ಸು.
ಗಾನ ಕೋಗಿಲೆ.
ಚಿನ್ನು, ಇಲ್ಲಾಂದ್ರೆ ನಾನೇ ನಿಮ್ಮ ಅಮ್ಮನ ಹತ್ರ ಬಂದ್ಬಿಟ್ಟು ಹಿಂಗೆ ನಾನು ನಿಮ್ಮ ಮಗಳನ್ನ ಇಷ್ಟಪಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ನನಗೆ ಕೊಟ್ಟು ಮದುವೆ ಮಾಡಿ ಅಂತ ಕೇಳಲಾ?
ಹ್ಮ್, ಹಂಗಂತ ಹೋಗು ಗೌರಿ, ನಿನ್ ಅಂಗಿನ ಚಡ್ಡಿನೂ ಉದುರ್ಸ್ ಕಳಿಸ್ತಾಳೆ, ಹೋಗು ಮಗನೇ.
ಹೌದಾ? ಓ ಕೇಳ್ತೀರಾ? ಅಷ್ಟೊಂದ್ ಧೈರ್ಯ ಆಯ್ತಾ ನಿಮ್ಗೆ?
ಆ ಧೈರ್ಯ ಐತೆ ಅಂತ ಬರ ಕೇಳ್ತಾ ಇದೀಯಾ? ದಂಡ್ಗೆ ಎದ್ರಲಿಲ್ಲ, ದಾಳಿಗೆ ಎದ್ರಲಿಲ್ಲ, ನಿಮ್ಮ ಅಮ್ಮಗೆ ಎದ್ರತೀನ? ಆ ನಾನು ಯಾರಿಗೂ ಎದ್ರಲ್ಲ, ಯಾರು ಮುಂದೆ ಬೇಕಾರವ ಧೈರ್ಯವಾಗಿ ಮುಂದೆ ನಿಂತು ಮಾತಾಡ್ತೀನಿ. ನಾನು ಯಾರಿಗೂ ಕೇರ್ ಮಾಡಲ್ಲ, I don't care.
ಎಲ್ಲ ಬಡಗೊಚ್ಚ, ಏನ್ ಅವಾಗಿಂದ ಕೊಚ್ಚ ಎಳಿತಾವ್ನೆ, ಏನ್ ದೊಡ್ಡ ಪಟ್ಟಿಂಗ ಇವನು.
ಏ ಸಾಕ್ ಎದೊಳಕೊಳ್ಕ, ಅಲ್ಲೇ ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು.
ಪ್ಲೀಸ್ ಪ್ಲೀಸ್, ಒಂದೇ ಒಂದು ಸಿಹಿ ಮುತ್ತು ಕೊಡು, ಹೋಗ್ಬಿಡಣ.
ಅಯ್ಯೋ, ಇನ್ನೊಂದ್ಸಲ ಕೊಡ್ತೀನಿ ಅಂದ್ರೆ ನನ್ನ ಮಾತೇ ಕೇಳಲ್ಲ. ಎಷ್ಟ್ ಹಠ ಮಾಡ್ತೀಯ ನೋಡು. ತಡಿ ನೋಡ್ತೀನಿ, ಆ ಕಡೆ ಈ ಕಡೆ ಯಾರು ಇದ್ರೆ ನೋಡ್ತೀನಿ, ಯಾರೋ ನೋಡ್ಗಿಡರು.
ಹಾ, ದೊಡ್ರಂಗಜ್ಜಿ!
ಯಪ್ಪ, ಓತು ಸೊಂಟ. ಇದ್ಯಾಕೆ ಚಿನ್ನು ಹಿಂಗ್ ದಕ್ಬಿಟ್ಟೆ? ಇದ್ಯಾರು ಚಿನ್ನು ಈ ಒಜ್ಜಿ ನಮ್ಮನೆ ಹಿಂಗ್ ಚಿನ್ನದಂಗ್ ನೋಡ್ತಾವ್ರೆ?
ಅಯ್ಯೋ, ನಾನು ಹೇಳಿ ಎಷ್ಟೋ ಗಂಟ dodrangajji ಅಂತ, ಈ ಅಜ್ಜಿನೇ ಕಣೋ.
ಹಾ, ಈ ಒಜ್ಜಿನಿಯ?
ಏನೇ ಕಳ್ಳೌಡಿ, ಬೆಳಗ್ಗೆನ ಗಿಣಿಗೆ ಹೇಳ್ದಂಗೆ ಹೇಳ್ ಕಳ್ಸಿದೀನಿ. ಹೇಳ್ದಾಗ ಆಯ್ತು ಕಣಜಿ, ಆಯ್ತು, ತಪ್ಪಾಯ್ತು, ಇನ್ನೊಂದ್ಸಲ ಹಂಗ್ ಮಾಡಲ್ಲ ಅಂತ ನಾರ್ಕಾಯ್ಬಿಟ್ಟು ಮಳ್ಳೆ ಹಂಗೆ ಇಲ್ಲಿ ಬಂದ್ಬಿಟ್ಟು ಪಾರ್ಕಲ್ಲಿ ತೊಡೆ ಮೇಲೆ ಮನುಷ್ಯ ಕೂತಿದ್ಯಾ? ಥು, ಲೋಪಲ್ಲೌಡಿ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಎಲ್ಲಾನು ಬಿಟ್ಟು ಕೂತ್ಬಿಟ್ಟಿದ್ಯಾ? ಥು, ನೀನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀನ್ ಈ ತರವ ಕೆಟ್ಟ ಕೆರಾಡಿತಿ ಅಂತವ ನಾನ್ ಕನಸ್ ಮನಸ್ಸಲ್ಲಿ ಅನ್ಕೊಂಡಿರಲ್ಲ ಬಿಡು. ಆ ನಮ್ ಗೌರಿ ಮಗಳು ಹಿಂಗಾಗ್ತಾಳೆ ಅಂತವ ನಾನ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಆ ಹಳ್ಳಿ ಕಡೆ ಈ ತರವ ಯಾರು ನೋಡ್ತಾರ ಏನ್ ನೋಡ್ಗಿಡಿದ್ರೆ ಏನ್ ಗತಿ ಅಂತ ಒಂಚೂರ ಹರಾಸ ಐತೆ ಅವಳಿಗೆ. ತೊಡೆ ಮೇಲೆ ಬರೋ ಮನುಷ್ಯನ್ ಎಷ್ಟು ಧೈರ್ಯವಾಗಿ ಕೂತಾಳ್ ನೋಡು. ಆ ಅದು ಅಜ್ಜಿ. ಮುಚ್ಚು ಬಾಯಿ ಮಾದ್ರ ಚಾದ್, ಮಾತಾಡಬೇಡ ಮುಂದಕ್ಕೆ. ಇನ್ನು ಹಾಲು ಕುಡ್ದಿರ ತುಟ್ಟಿನೇ ಒಣಗಿಲ್ಲ, ಅಲ್ಲ ಇವೆಲ್ಲ ಆಟ ಆಡಕ್ ಶುರು ಆಯ್ದ್ಯಾ? ಇನ್ನು ಚೆಲ್ಡು ಚೆಲ್ಡು ನೀನು. ನೋಡಿದ್ರೆ ಇಲ್ಲಿ ನನ್ನೇ ಬಜಾರಿ ರೌಡಿ ಅಂತಳು ಇಂತಳು ಅಂತ ಅಂತೇನೆ.
ಅದು ಅಜ್ಜಿ, ನಾವಿಬ್ರು ಮನಸಾರೆ.
ಏ ಸಾಕ್, ಮುಚ್ಚ ಬಾಯಿ ಬದ್ಮಾಶ್. ಬಾರ ಇಲ್ಲಿ, ಅವನ ಯಾವನು ನನ್ನೇ ಎದುರ್ಸನು. ಮತ್ತೆ ಯಾಕೆ ಲುಚ್ಚ ಹೊಯ್ಕಂತಿದೆ ಎದ್ರಿಕೊಂಡು? ಆ ಏನ್ ಬಿಟ್ಟು ಎಳಿತಿದ್ದ ಅವಾಗಿಂದವ? ಕೊಚ್ಚ ಎಳಿತಾ ಇದ್ದೆ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಎದ್ರಲ್ಲಿ ಯಾರಿಗೂ ಅಂತವ. ಈಗ ಯಾಕೆ ಹುಚ್ಚ ಹೊಯ್ಕಂತಿದ್ದೆ ಎದ್ರಿಕೊಂಡು? ಇಲ್ಲ, ಇವಳು ಹಿಂಗೆ ಬಿಟ್ರೆ ಸರಿಯಾಗಲ್ಲ. ಇವಳು ಯಾಕ ಬಾರಿ ಅದ್ಮೀರ್ ಬಿಟ್ಟವಳೆ. ಆ ನಾನು ನಿಮ್ ಅಮ್ಮಗೆ ಹೇಳೋದ್ ಬೇಡ, ನೊಂದ್ಕಂತಾಳೆ ಪಾಪ, ಎದೆ ಹೊಡ್ಕೊಂಡ್ ಸಾಯ್ತಾಳೆ. ಫಸ್ಟು ನಾನೇ ಬುದ್ಧಿ ಹೇಳ್ಬಿಡಣ, ಬದ್ಲಾಗ್ಲಿ, ಮೊದ್ಲಂಗೆ ಓದ್ಕೊಂಡು ಬರ್ಕೊಂಡಿರ್ಲಿ, ಸ್ಕೂಲ್ಗೆ ಓದ್ಕೊಂಡು ಇವನ್ನೆಲ್ಲ ಬಿಟ್ಟು ಅಂತವ ಒಳ್ಳೆ ಮಾತಲ್ಲಿ ಹೇಳ್ದೆ. ನೀನು ಬಗ್ಗಂಗ್ ಕಾಣಲ್ಲ, ಇದನ್ನ ಹಿಂಗೆ ಬಿಟ್ರೆ ಸರಿಯಲ್ಲ. ಬಾ, ನೀವ್ ಅಮ್ಗೆಲ್ಲ ಹೇಳ್ತೀನಿ ಬಾ. ಅವಳಾರ ನಿನ್ಗೆ ಚೆನ್ನಾಗಿ ಇಕ್ತಾಳ ಬಾ, ಅವ ನೀನ್ ಬುದ್ಧಿ ಕಲಿತೀಯ. ಈ ಹುಡುಗಿಯರಪ್ಪ ಈಟ ತಾರ ಬರ್ಲೇ ಇಲ್ಲ. ಇವತ್ತು ಎಲ್ಲಿ ಸ್ಪೆಷಲ್ ಕ್ಲಾಸ್ ಐತ ಏನ? ಥೂ ಬೇಡಪ್ಪ, ಈ ಹುಡುಗಿಗಂತೂ ಒಂದ್ ತಿಂಗಳಿಂದವ ಸ್ಪೆಷಲ್ ಕ್ಲಾಸ್ ಸ್ಪೆಷಲ್ ಕ್ಲಾಸ್ ಅಂತ ಹೇಳಿ 5 ವಾರ ಆದ್ರೂ ಬರಲ್ಲ ಕಣಪ್ಪ. ಅದೆಷ್ಟು ಪಾಠ ಹೇಳ್ಕೊಡ್ತಾರ ಏನೋ ಹುಡುಗಿಗೆ. ಆ ಹುಡುಗಿಗೊಂದ್ ಸಾಕ್ ಸಾಕಾಗಿ ಹೋಯ್ತೈ. ದೊಡ್ಡಣ್ಣಜ್ಜಿ ಬಾ. ನಮ್ಮ ಮಹೇಶ್ ಏನಪ್ಪ ಇಷ್ಟೊತ್ತಾರ ಬರ್ಲೇ ಇಲ್ಲ. ಅದೇನ್ ಇವತ್ತು ಸ್ಪೆಷಲ್ ಕ್ಲಾಸ್ ಐತಾ ಏನ? ಆ ಹುಡುಗಿಗಂತೂ ಇಲ್ಲಿ ನೋಡ್ರಿ, ಮನೇಲಿ ರಾತ್ರೆಲ್ಲ ಲೈಟ್ ಹಾಕೊಂಡು ರೂಮಲ್ಲಿ ಓದ್ಕೊಳುತ್ತೆ. ಆ ಇಲ್ಲಿ ಸ್ಕೂಲ್ ಕಾಲೇಜಲ್ಲಿ ನೋಡಿದ್ರೆ ಅಲ್ಲಿ ಬೇರೆ ಸ್ಪೆಷಲ್ ಕ್ಲಾಸು. ಆ ಹುಡುಗಿಗಂತೂ ತಲೆ ಕೆಟ್ಟ ಗೊಬ್ಬರ ಬಿಟ್ಟತ್ತಪ್ಪ ಓದಿ ಓದಿ ಓದಿ. ಹೋಗೋಣವ, ನಿನ್ ಮಗಳಿಗಂತೂ ಪಾರ್ಕಲ್ಲಿ ಓದಿ ಓದಿ ಸಾಕಾಗೋಗ್ತೈತ್ ಪಾಪ. ಏನ್ ಮಾಡ್ತೀಯ?